ನಮಸ್ಕಾರ ಮಕ್ಕಳೇ, ಚೆನ್ನಾಗಿದ್ದೀರಾ ಎಲ್ಲ? ನಾವು ದಿನ ಕತೆ ಕೇಳಬೇಕು. ಯಾಕೆ ಹೇಳಿ? ಕತೆಯಿಂದ ನಮ್ಮ ಬುದ್ಧಿಶಕ್ತಿ ಚುರುಕಾಗತ್ತೆ, ಮತ್ತು ನಮಗೇನೇನು ಬೇಕೋ ಸರ್ವತೋಮುಖ ಬೆಳವಣಿಗೆಗೆ ಏನೆಲ್ಲ ಬೇಕಾಗತ್ತೋ ಅದೆಲ್ಲ ವಿಷಯಗಳು ಎಲ್ಲ ಕತೆಗಳ ಮುಖಾಂತರ ನಮಗೆ ದೊರಕತ್ತೆ ಅಲ್ವಾ? ಅದಕ್ಕೆ ನಾವು ಕತೆಗಳನ್ನ ಕೇಳೋದನ್ನು ಓದೋದನ್ನು ರೂಢಿಸ್ಕೋಬೇಕು. ನಾವೆಷ್ಟೇ ಯೂಟ್ಯೂಬಲ್ಲಿ ಕತೆ ನೋಡಲಿ, ಫೇಸ್ಬುಕ್ಕಲ್ಲಿ ನೋಡಲಿ, ಸಿನಿಮಾದಲ್ಲಿ ನೋಡಲಿ, ಟಿವಿನಲ್ಲಿ ನೋಡಲಿ, ಆದರೆ ಬೇರೆಯವ್ರ ಬಾಯಿಂದ ಕತೆ ಕೇಳ್ತೀವಲ್ಲ, ಅಂದರೆ ಅಮ್ಮನ ಬಾಯಿಂದ, ಅಜ್ಜಿ ಬಾಯಿಂದ, ಅತ್ತೆ ಬಾಯಿಂದ, ಹೀಗೆ ಎಲ್ಲರ ಬಾಯಿಂದ ಕೇಳಿದಾಗ ಅದ್ರ ಸೊಗಸೇ ಬೇರೆ. ಅದಕ್ಕೆ ಮಕ್ಕಳೇ, ನಾನು ನಿಮಗೆಲ್ಲ ಒಳ್ಳೆ ಕತೆ ಹೇಳೋಕ್ಕೆ ಬಂದಿದ್ದೀನಿ. ಇವತ್ತು ಯಾವ ಕತೆ ಹೇಳ್ತೀನಿ ಗೊತ್ತಾ ನಿಮಗೆ? ನೋಡ್ತೀರಾ? ಒಂದೂರಲ್ಲಿ ಒಬ್ಬ ಪುಟ್ಟ ಹುಡುಗ ಇರ್ತಾನೆ. ಅವನಿಗೆ ದೇವರ ಮೇಲೆ ವಿಪರೀತ ಭಕ್ತಿ ಇರುತ್ತೆ. ದೇವ್ರೇ, ನೀನು ನನ್ನ ಹತ್ರ ಬಂದರೆ ನಿನಗೆ ನಾನು ಕುಡಿಯೋಕೆ ಹಾಲನ್ನು ಕೊಡ್ತೀನಿ, ಹಾಲಿನಿಂದ ಮೊಸರು ಮಾಡಿ ಬೆಣ್ಣೆ ಮಾಡಿ ನಿನಗೆ ತೆಕ್ಕೊಡ್ತೀನಿ, ನೀನು ಬಂದರೆ ನಿನಗೋಸ್ಕರ ನಾನು ದೊಡ್ಡ ಕಂಬಳಿನ ಕೊಡ್ತೀನಿ ಅಂತ ಆಗಾಗ ಪ್ರಾರ್ಥನೆ ಮಾಡ್ತಾ ಇರ್ತಾನೆ. ಒಂದು ದಿನ ಒಬ್ಬ ಸಾಧು ಅವನ ಮನೆ ಮುಂದೆ ನಡ್ಕೊಂಡು ಹೋಗ್ತಾ ಇರ್ತಾನೆ. ಅವನ ಪ್ರಾರ್ಥನೆಯನ್ನು ಕೇಳಿಸ್ಕೊಂಡು ಆ ಹುಡುಗನ್ನ ಕರೆದ್ಬಿಟ್ಟು ಹೇಳ್ತಾನೆ, ಎಂತಹ ಮೂರ್ಖತನದ ಮಾತನಾಡ್ತಿದ್ದೀಯಾ ನೀನು, ಒಂದು ಮಹಾ ಪಾಪನ ಮಾಡಿದ್ದೀಯಾ ಅಂತ ಹೇಳ್ತಾನೆ. ಆವಾಗ ಆ ಬಾಲಕ, ಪುಟ್ಟ ಹುಡುಗ ಇರ್ತಾನಲ್ಲ, ಅವನು ಹೇಳ್ತಾನೆ, ಏನು ಪಾಪನಾ, ನನ್ನ ಪ್ರಾರ್ಥನೆ ಪಾಪ ಆಗುತ್ತಾ ಅಂತ ಕೇಳ್ತಾನೆ. ಅದಕ್ಕೆ ಸಾಧು ಹೇಳ್ತಾನೆ, ನೀನೇನು ಹೇಳಿದ್ದೀಯಾ ಅನ್ನೋದನ್ನು ಎಚ್ಚರಿಕೆಯಿಂದ ಚಿಂತನೆ ಮಾಡು. ನೀನು ಭಗವಂತನನ್ನು ಬೈದ ಹಾಗಾಗತ್ತೆ, ಅವನಿಗೆ ನಿನ್ನ ಹಾಲಾಗಲಿ ಬೆಣ್ಣೆ ಆಗಲಿ ಬೇಕಿಲ್ಲ, ನೀನು ಕಂಬಳಿ ಬೇರೆ ಕೊಡ್ತೀನಿ ಅಂತ ಹೇಳ್ತೀಯ, ಭಗವಂತನಿಗೆ ಅದ್ಯಾವುದರ ಅವಶ್ಯಕತೆ ಕೂಡ ಇಲ್ಲ, ಅವನು ಈ ಎಲ್ಲ ವಸ್ತುಗಳಿಗೆ ಮೀರಿ ಇದ್ದಾನೆ ಅವನು ಅಂತ ಹೇಳ್ತಾನೆ. ಆಗ ಆ ಹುಡುಗ ಸಾಧು ಹೇಳಿದ ಕೇಳಿ ತುಂಬ ದುಃಖಿಸ್ತಾನೆ, ಅಳ್ತಾನೆ. ಅಯ್ಯೋ, ನಾನು ಪಾಪಿ, ನಾನು ಅಪರಾಧಿ, ದೇವರಿಗೆ ನಾನು ಗೌರವ ಸೂಚಿಸಲೇ ಇಲ್ವಲ್ಲ, ನಾನು ಅವನ ಪ್ರೀತಿಗೆ ಹೇಗೆ ಪಾತ್ರನಾಗೋದು ಅಂತ ಅಳ್ತಾನೆ. ಯಾವಾಗ ಈ ಹುಡುಗ ಮನಃಪೂರ್ವಕವಾಗಿ ಅತ್ತು ಭಗವಂತನನ್ನು ದೈನ್ಯದಿಂದ ಕ್ಷಮಿಸೋ ಹಾಗೆ ಬೇಡ್ಕೊಳ್ತಾನೆ, ಅವನ ಈ ಭಕ್ತಿಗೆ ದೇವರು ಮೆಚ್ಚಿ ಅವನ ಮುಂದೆ ಪ್ರತ್ಯಕ್ಷನಾಗ್ಬಿಡ್ತಾನೆ. ದೇವರು ಹೇಳ್ತಾನೆ, ಚಿಂತಿಸಬೇಡ ಮಗು, ನೀನು ಕೊಡೋ ಹಾಲನ್ನು ಕುಡಿತೀನಿ, ಬೆಣ್ಣೆ ಕೂಡ ಸೇವಿಸ್ತೀನಿ, ಹಾಗೂ ನಿನ್ನ ನನಗೆ ಹೊದ್ಕೊಳ್ಳೋಕ್ಕೆ ಕಂಬಳಿ ಕೊಡ್ತೀನಿ ಅಂದ್ಯಲ್ಲ, ಅದನ್ನು ತಗೋತೀನಿ ಅಂತ ಹೇಳ್ತಾನೆ. ಮತ್ತು ದೇವರು ಅಲ್ಲೇ ಇದ್ದ ಸಾಧು ಕಡೆ ತಿರುಗಿ, ನೀನು ಈ ಪುಟ್ಟ ಬಾಲಕನ ಭಾವನೆಗಳನ್ನು ಘಾಸಿ ಮಾಡಿದ್ದೀಯಾ, ಅವನನ್ನು ದುಃಖಿತನನ್ನಾಗಿ ಮಾಡಿಬಿಟ್ಟೆ, ಹೋಗಿ ಅವನಿಂದ ಕ್ಷಮೆ ಬೇಡು ಅಂತ ಹೇಳ್ತಾನೆ.
ಆಗ ಸಾಧುವಿನ ಅಹಂಕಾರ ನಾಶ ಆಗತ್ತೆ. ಅವನು ಆ ಪುಟಾಣಿ ಹುಡುಗನ ಹತ್ರ ಹೋಗ್ಬಿಟ್ಟು ಅವನ ಕ್ಷಮೆ ಕೇಳಿ ಹೇಳ್ತಾನೆ, ನಿನಗೆ ಶುದ್ಧ ಹೃದಯ ಇದೆ ಮಗು, ಇದರಿಂದ ಭಗವಂತ ಕೂಡ ನಿನ್ನತ್ತ ಆಕರ್ಷಿತನಾಗ್ಬಿಟ್ಟ ಅಂತ ಹೇಳ್ತಾನೆ. ಹುಡುಗ ಸಾಧುವಿಗೆ ನಮಸ್ಕಾರ ಮಾಡಿ, ನೀವು ದೊಡ್ಡವರು, ನಿಮ್ಮಿಂದಾನೇ ನಾನು ದೇವ್ರನ್ನ ನೋಡೋ ಹಾಗಾಯಿತು ಅಂತ ಸಾಧುಗಳಿಗೆ ಮತ್ತೆ ನಮಸ್ಕಾರ ಮಾಡ್ತಾನೆ. ನೋಡಿದ್ರ ಮಕ್ಕಳೇ, ಆಡಂಬರದ ಭಕ್ತಿಗಿಂತ ಸರಳವಾದ ಹುಡುಗನ ಭಕ್ತಿ ದೇವರಿಗೆ ತುಂಬ ಮೆಚ್ಚುಗೆ ಆಯಿತು. ಹಾಗೆ ನಾವು ನಿರಾಡಂಬರರಾಗಿ ಭಕ್ತಿಯಿಂದ ದೇವರನ್ನು ಸೇವಿಸಬೇಕು, ಪೂಜೆ ಮಾಡಬೇಕು. ಆಯಿತಾ?
ಕಥೆ ಚೆನ್ನಾಗಿತ್ತಾ ಮಕ್ಕಳೇ? ನಾಳೆ ದಿನ ಇನ್ನೊಂದು ಹೊಸ ಕತೆ ಹೇಳೋಕೆ ಬರ್ತೀನಿ, ಆಯಿತಾ?